ಎಲ್ಲ ಶಾಂತಕ್ಕ, ಶಾಂತಕ್ಕನ ಉರ್ಸಕ್ಕೆ ಅಂತ ನಾನು ಮಾಡಿಸ್ಕೊಂಡಿರೋದು. ಶಾಂತಕ್ ನೋಡ್ದವ್ರ ಆಯ್ತದ? ಹೋಗು ಹೋಗವ, ಅಲ್ಲಿ ಯಾರಿಗೂ ಬೈತಾ ಇರ್ತಾಳೆ, ಹೋಗೋಡೋಗು ಶಾಂತಕ್. ಬೈಲಿ ಬಿಡಕ್ಕ, ನೋಡು ಉರ್ಕಂಡ್ ಸಾಯ್ತಾಳ, ಸಾಯ್ಲಿ. ನನ್ನ ಅಕ್ಕನ್ ಸೈಕ್ ಮಾಡ್ತಾಳೆ, ಸೈಕ. ಈ ನೋಡು, ನಾನು ಒಡವೆ ತೋರ್ಸಿ ಅವಳಿಗೆ ಮಾಡ್ತೀನಿ ಸೈಕ. ಸೈಕ್ ಅಂದ್ರೆ ಸೈಕು. ಏಯ್, ಯಾಕೆ ಅಡ್ಡ ನಿಂತ್ಕೊಂಡಿದ್ದೆ? ಬೇರೆ ದಾರಿಗೆ ಸೈಡ್ ನಿಂತ್ಕೊ. ಅಡ್ಡ ಎಲ್ಲಿ ನಿಂತಿದ್ದೀನಕ್ಕ? ಸೈಡ್ ನಿಂತಿದ್ದೀನಿ, ಹೋಗಕ್ಕ ಹೋಗ. ಅಡ್ಡ ನಿಂತ್ಕೊಳ್ದೆ ರೋಡ್ ನಿಂತ್ಕೊಬಿಟ್ಟು ಇನ್ನೆಲ್ಲಿ ನಿಂತಿದ್ಯಾ? ಸೈಡ್ ನಿಂತ್ಕೊ. ನೋಡಿ ತಿನ್ಕೊಂಡ್ ನಿನ್ನ ನಾಡ್ಕೊ. ಆ ಸರ ನೋಡ್ಲಿ ಅಂದಂಗ ಆಡ್ತಿದ್ಯಾ? ಸೇಮ್ ಗಿಲ ಸರ ಅವ. ಯಾರು ನಿನ್ನಂತ ಸರ ನೋಡೇ ಇಲ್ಲ ಪಾಪ. ಅಯ್ಯೋ, ನಾನು ಆಯ್ಕೊಂಡಿದ್ದೀನಿ, ನಿನ್ ನೋಡ್ಲಿ ಅಂತ ಆಯ್ಕೊಂಡಿದ್ದೀನ? ನನ್ನ ಇಷ್ಟ ನಂದು, ಆಯ್ಕೊಂಡಿದ್ದೀನಿ. ನೋಡ್ಲಿ, ನೋಡಕ್ಕ ನೋಡಕ್ಕ ಅಂತ ಇದಾರ ತೋರ್ಸಕ್ ಬಂದಿದ್ದ. ನಿನ್ನ ನಾಟಕಗಳೆಲ್ಲ ಆಡ್ಬೇಡ. ನಾನ್ ನೋಡ್ಲಿ, ನೀನ್ ಹಾಕಬದಿರ್ಬೇಕಂತೆ. ನಿಮ್ಮ ಅಪ್ಪನಂತವ ಹೋಗ್ನಂತವ, ನಿಮ್ಮ ಅಪ್ಪನಂತವು. ಹ್ಞೂ ಹ್ಞೂ, ಅದೇ ಅದೇನು ಕೋಳಿಗೆ ಖಾರ ಹರಿತಾರ ಅನ್ನಂಗಾಯ್ತು. ನಿನ್ನ ಹೇಳ್ಬಿಟ್ಟು ನಾನು ಹಾಕ್ಬೇಕಾಯ್ತು ನಾನು ಸರವ. ಅಕ್ಕ, ನೀನು ಈ ಕಡೆಗೆ ಬತ್ತೀಯಲ್ವೋ, ನಾನು ಇವಾಗ ಸರ ಹಾಕೊಳ್ಳೋಣ ಅಂತವ. ಲೇ ಮುಚ್ಚೆ ಸಾಕು. ನಿನ್ನ ಸರ ಇನ್ನೂ ಅಷ್ಟು ಉದ್ದ ಮಾಡಿಸ್ಕೊಂಡ್ರು ನನಗೇನು ತಲೆನೋವಿಲ್ಲ. ನೀನು ತೋರಿಸ್ಬಿಟ್ಟು ಅದೇನು ಶಾಂತಕ್ಕಂಗೆ ಉರಿಸ್ತೀನಿ ಶಾಂತಕ್ಕೆ ಉರಿಸ್ತೀನಿ ಅಂತಿದ್ದಲ್ಲ, ನಿಮ್ಮ ಅಪ್ಪನಂತವೇ ನಂಗೆ. ನಾನೇ ಉರಿಸ್ಕೊಳ್ಳಿಲ್ಲ ಅನ್ಕಂಡ? ನಿಮ್ಮ ಅಪ್ಪನಂತವ ಅವ್ರ ಅಪ್ಪನಂತವವೇನಂತ ನೋಡ್ತೀಯಾ? ತೋರಿಸ್ಲಾ? ಹಾ, ತೋರಿಸ್ಲಾ ಅಂತವ. ಅಯ್ಯೋ, ನಾನೇನು ಹೇಳ್ದೆ? ನನ್ನ ಹತ್ರ ಐತೆ, ನಾನು ಇಟ್ಕೊಂಡಿದ್ದೀನಿ. ನೀನು ನೋಡಕ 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 ಅಂತ ನಾನು ನೋಡ್ತಾ ಬಂದಿದ್ದೀನ ಅಂತ ಐತೆ, ನಾನು ಹಾಕೊಂಡಿದ್ದೀನಿ. ನಿನ್ ಕದೆ ಅದೇ ಉರ್ಕೋ, ನನ್ಗೇನು? ಲೇ, ಉರ್ಕೊಳಕ್ಕೆ ನಿಮ್ಮ ಅಪ್ಪನಂತವ ಅವೇನಂತವ. ಇವತ್ತೇನು ಹೊಸ್ದಾಗೇನಲ್ಲ, ನಿಮ್ಮ ಅಪ್ಪನಂತವ ಅವೇ, ಅಪ್ಪನಂತವು ಅವೇನಂತವ. ಬಂದು ನೋಡು, ಆಮೇಲೆ ಮಾಡು. ಅಯ್ಯೋ, ನಾನ್ಯಾಕೆ ಬರ್ಲಿ? ನಿನ್ ನೋಡ್ವೆ ನೋಡಕ್ಕೆ, ನಿನ್ ನೋಡ್ವೆ ನೋಡ್ ನಾನ್ಯಾಕೆ ಬರ್ಲಿ ಹೇಳು? ಅಂತ ಐತೆ, ನಾನು ಹಾಕೊಂಡಿದ್ದೀನಿ. ನೀನೇನು ಊರಿಗೆಲ್ಲ ತೋರ್ಸಕ್ ಹಾಕಿ ಬಂದಿದೆ ಅಂತ ಗೊತ್ತಕಂಡೆ. ಸೈಡಿಗೆ ನಿಂತ್ಕೊ, ಕಂಡಿದ್ದೀನಿ. ಅಯ್ಯೋ, ಆ ಕಡೆ ಸೈಡ್ ಐತಲ್ಲ, ಹೋಗು. ನಾನು ನಿನ್ ಬೇಡ ದಿನ ಸೈಡ್ ಇಲ್ಲ, ಅಲ್ಲಿ ಸೈಡ್ ಐತಲ್ಲ, ಹೋಗು ಸುಮ್ಮನೆ. ನಾನು ಒಡವೆ ಹಾಕೊಂಡಿದ್ದೀನಿ, ನನ್ನ ಇಷ್ಟ, ನನ್ನ ಹೂವು ಹಾಕೊಂಡು. ನೀನು ನೋಡಕ ನೋಡಕ ಬರ್ಕ ನೋಡಕ ಅಂತ ಏನೋ ಕದಿನ. ನೀನು ನೋಡ್ಬಿಟ್ಟು ಉರ್ಕೊಂಡಿದ್ದೀಯ, ಅದಕ್ಕೆ ಮಾತಾಡ್ತಾ ಇದೀಯ, ಮಾತಾಡ್ಕೋ ಹೋಗು. ನೀನು ನೋಡಿ ಉರ್ಕೊಳ್ಳೋ ಅಂಥದ್ದೇನು ಇಲ್ಲ ನಂಗೆ, ಹೋಗು. ನೀನ್ ನೋಡಿ ಉರ್ಕೋಬೇಕು ಅಂದ್ರೆ ಯಾವತ್ತ ಉರ್ಕೋಬೋದಾಯ್ತು. ನೀನು ನೋಡಿ ಉರ್ಕೋಬೇಕು ಅಂತ ಏನೋ ನಿಮ್ಮ ಅಪ್ಪನಂತವ ಅವ್ರ ಅಪ್ಪನಂತವೇನವ. ನಾನು ನಿನ್ನಂಗೆ ತೋರ್ಸ್ಕೊಂತಿರಕ್ಕಲ್ಲ ಜನಕ್ಕೆ, ನೀನು ತೋರ್ಸ್ಕೊಂತಿರ್ಗು, ನಂಗೇನು ತಲೆನೋವಿಲ್ಲ. ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಇದನ್ನೇ ಹೇಳೋದು, ಉರ್ಕತಾವ್ರೆ ಅಂತ ಇದನ್ನೇ ಹೇಳೋದು. ಲೀಲು, ಸುಮ್ಮನೆ ಉರ್ಸ್ಬೇಡ, ಸುಮ್ಮನೆ ಸೈಡ್ಗೆ ಹೋಗ್ಬಿಡು. ಅಕ್ಕ ಒಪ್ಕೊಂಡಲ್ಲಕ್ಕ, ಉರಿಸ್ತಾ ಇದೀಯ ಅಂತವ ಒಪ್ಕೊಂಡಲ್ಲ ಬಿಡು. ಹ್ಞೂ, ಸರಿಯಾಗಿ ಉರ್ಕೊಂಡಿದೀಯ ಬಿಡು. ಇಲ್ಲೆಲ್ಲ ಕಂಟು ವಾಸನೆ ಬತ್ತಲ್ವಾ? ಸೀದೋಗಿರೋ ವಾಸನೆ ಬತ್ತಲ್ವಾ ನಿಂಗೆ? ಬತ್ತಲ್ವಾ ಸರೋಜಕ್ಕ, ನಿಂಗೆ ಬತ್ತಲ್ವಾ ವಾಸನೆ? ಇಲ್ಲ, ಸೈಡ್ ನಿಂತ್ಕೊಬಿಡು, ನಂಗೆ ಸುಮ್ಮನೆ ತಲೆ ತಿನ್ಬೇಡ. ಅಯ್ಯೋ ಅಕ್ಕ, ನಾನು ಸೈಡಲ್ಲಿ ನಿಂತಿದ್ದೀನ ಅಕ್ಕ, ಇನ್ನೇನು ಸೈಡಲ್ಲಿ ನಿಂತ್ಕೊಂಡು ನಿಂಗೆ? ಸುಮ್ಮನೆ ಹೋಗು. ಸುಮ್ಮನೆ ಏನಕ್ಕೆ ಏನೇನು ಮಾತಾಡ್ತೀಯ? ಮೊದ್ಲು ಕೊದ್ಲು ಬಂದಂಗ ಆಡ್ತೀಯ. ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತೀಯ. ಅಯ್ಯೋ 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 ಅಯ್ಯೋ, ಏನೋ ಒಂದು 150 ಗ್ರಾಮ್ ಚಿನ್ನ ಹಾಕ್ಯಂದ್ರೆ ಹಂಗೆ ಹಾಕೊಂಡಿದ್ಯಾ. ಒಳಕ್ಕೆ ನಾನು ತುಂಬಿ ಮ್ಯಾಲ ಒಂದು 10 ಗ್ರಾಮ್ ಹಾಕೊಟ್ಟವ್ರಕಂತ ಹೋಗು ನಿಂಗೆ. ಒಂದು 10 ಗ್ರಾಮರ ಆಗಲಿ, 20 ಗ್ರಾಮರ ಆಗಲಿ, 200 ಗ್ರಾಮರ ಆಗಲಿ, ನಿಂಗೆ ಯಾಕಕ್ಕ? ನೀನೊಂದು ಸರ ಕೊಡ್ತಾರೆ ತಾನೇ, ಹೋಗು ಸುಮ್ಮನೆ ಸೈಡಲ್ಲಿ. ತಲೆ ಯಾಕೆ ಕೆಡಿಸ್ತೀಯಾ? ನಾನು ಯಾಕವ್ವ ನೀನೇ ತಲೆ ಕೆಡಿಸ್ಕೊಳ್ಳಿ? ಹಾ, ಯಾಕೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ?
ತೆಗಿಯ ತೆಗಿ. ನಾನು ಹಿಂಗೆಲ್ಲ ಜೀವನ ಮಾಡಕ್ಕಲ್ಲ, ಥೂ, ಹಿಂಗೆಲ್ಲ ಹೊರಕೆ ಜೀವನ ನಾನು ಮಾಡಕ್ಕಲ್ಲ ಕಣೋ. ಮಾಡೋರು ಮಾಡಿ, ನೀವು ಮಾಡಕ್ಕೆ ಅಂತಾನೆ ಹುಟ್ಟಿದಿರಿ, ಮಾಡ್ಕೊಳ್ಳಿ. ನಂತ ಇರೋ ಒಡವೆ ಆಯ್ಕೆ ಬಂದ್ಬಿಟ್ರೆ ನೀವೆಲ್ಲ ದಂಗಾಗೋಯ್ತೀರಿ. ನಾನು ಯಾಕೆ ಆಯ್ಕೆ ಬರೋಣ, ನಾನು ಯಾಕೆ ತೋರ್ಸ್ಕೊಳ್ಳೋಣ ಅಂತ ಏನಿಲ್ಲ, ಹ್ಞೂ ಅಂತ ಏನೂ ಇಲ್ಲ ಅಂತ ತಿರುಗ್ತೀನಿ ಅಷ್ಟೇ. ತಿರ್ಗವ ಆಯಿತು, ತಿರುಗು ತಿರುಗದೆ ಇನ್ನೇನು ಇದ್ರ ತಾನೇ ಆಯ್ಕೆ ಬಂದೀಯ ಅಲ್ಲಿ. ಬಿಡು ಸೈಡ್ ಹೋಯ್ತೀನಿ ಕಂತ, ನೀನು ಬರೀ ಮಾತಾಡ್ಕೊಳ್ಳಿವಂತೆ, ಬಿಡು ಸೈಡ. ನೋಡು, 20 ಗ್ರಾಮ್ ಆಯ್ಕೊಂಡು ನೀನು ವಾಲಾಡ್ಕೊ ಬಂದು ಉರಿಸ್ತಾರೆ ಹೆಂಗಿತ್ತು. ಹಾ, ನಾನು ನೋಡಿ ನಾನು ಉರ್ಕಂದೆ ಎಲ್ಲ ಹೆಂಗ್ ನಾಟಕ ಆಡ್ತಾಳಕ್ಕ ಇವಳು. ಹಾ, ಹೆಂಗ್ ಆಡ್ತಾಳ ನೋಡು, ಉರ್ಕಂದ್ ಹೋಗ್ಬಿಟ್ಲು ನೋಡು, ಉರ್ಬೇಕು ಹಿಂಗೆಗೆ. ಉರ್ಕಂದ್ ಬಿಡು, ಸರಿಯಾಗಿ ಉರ್ಕಂದ್ಲಕ್ಕಂತೆ. ಉರ್ಕಂದೆ ಮಾತಾಡ್ತಾಳ, ಉರ್ಕಂದೆ ಮಾತಾಡಿದ್ದು. ಉರ್ಕಳ್ಳಿ ಬಾ, ನಾನು ಅಷ್ಟೇ ಕನಕ ಉರ್ಕಳ್ಳಿ ಅಂತಲೇ ಮಾಡಿದ್ದು. ಉರ್ಕಳ್ಳಿ ಬೇಕು ಅಂತಾನೆ ತೋರ್ಸ್ಕೊಂಡಿದ್ದು, ಬೇಕು ಬೇಕು ಅಂತಾನೆ ಆಯ್ಕೆ ಬಂದಿದ್ದು. ನಂಗೇನು ಆಯ್ಕೊಂಡು ಇಲ್ಲಿ ರೋಡಲ್ಲಿ ಬಿಟ್ಟು ಶೋ ಕೊಡ್ಬೇಕನ್ನೋ ಇಲ್ಲ, ಅವಳು ನೋಡ್ಲಿ ಅಂತಲೇ ಆಯ್ಕೆ ಬಂದೆ ಕನಕ. ಏನಾರ ಅನ್ಕೊಳಕ ನೀನು, ಅವಳು ನೋಡ್ಲಿ, ಅವ್ರು ಉರ್ಕಳ್ಳಿ ಅಂತ ಆಯ್ಕೆ ಬಂದೆ. 20 ಗ್ರಾಮು ವಾಲೆ ಮಾಡಿಸ್ಕೆ ಬಂದ್ಬಿಟ್ಟು ನೀನು ತುಂಬ ತೋರಿಸ್ಕೆ ಬಂದಲ್ಲ ನಾನು ನೋಡ್ಲಿ ಅಂತ ನಂಗೆ ಬೇಜಾರಾಗ್ನಿಲ್ವಾ? ಇವತ್ತು ನೀನು ಉರ್ಕೊಬಿಟ್ರೆ ನಾನು ತಲೆ ಕೆಡ್ಸ್ಕೊಬಿಡ್ತೀನ? ಉರ್ಕೊಳ್ಳಿ ಬಿಡೆ, ತಲೆ ಯಾಕೆ ಕೆಡ್ಸ್ಕೊತೀಯ? ಉರ್ಕಳ್ಳಿ ಬಿಡು, ಉರ್ಕಳ್ಳಿ ಅಂತಲೇ ಮಾಡಿದ್ದು ಕನಕ ನಾನು. ಉರ್ಕಳ್ಳಿ ಅಂತ ಮಾಡಿದ್ದು ನಾನು, ಉರ್ಕಳ್ಳಿ ಅಂತಲೇ ಆಯ್ಕೆ ಬಂದು ಬಿದ್ದು ನಾನು. ಅಷ್ಟೇ. ಉರ್ಕ ಸತ್ತೋಗ್ಬಿಡ್ಬೇಕು ಅವಳು, ಉದ್ಕೊಂಡ್ ಸತ್ನೆ ಅಗದ್ ಬಿದ್ಬಿಡ್ಬೇಕು, ಹಂಗೆ ಮಾಡ್ತೀನಿ ತಡಿ ನೋಡ್ಲಿ. ಹಂಗೆಲ್ಲ ಉರ್ಕೊಳಕಂತ ಹೋಗ ಅವಳತಲ್ಲ ಬೇಕಾದಂಗವೆ. ಅವಳು ಬೇಕಾದಂಗೆ ಮಾಡ್ಗೆ ಅವಳ್ಕಂತ ಹೋಗ್. ಅವಳು ಎಷ್ಟು ಮಾಡ್ಗಿದೆ ಅನ್ನಕ ನಾನು ನೋಡಿ ಉರ್ಕೊಂಡ್ ಸತ್ಲಲ್ಲ ಅಷ್ಟೇ ಸಾಕು ಬಿಡಕ. ತಲೆನೇ ಕೆಡ್ಸ್ಕೊಳಕ ಕನಕ, ಅಷ್ಟು ಕನಕ. ಉರ್ಕಳ್ಳಿ ಬಾ, ಉರ್ಕಳ್ದೆ ಇನ್ನೇನು ಮಾಡ್ತಾಳ ಅವಳು? ಇನ್ನೇನು ಮಾಡಕ್ತಾವಳ್ತವ, ಉರ್ಕತಾಳೆ, ಉರ್ಕಳ್ಳಿ, ಉರ್ಕೊಂಡ್ ಸಾಯ್ಲಿ ಅಷ್ಟೇ. ನಾನು ಅದಕ್ಕೆ ಮಾಡಿದ್ದು ಉರ್ಕೊಂಡ್ ಸತ್ತೋಗ್ಲಿ ಅಂತಲೇ.